ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿನ್ನನ್ನು ಕೀರ್ತಿ ಸ್ತೋತ್ರಗಳಿಗೆ ಗುರಿ ಮಾಡುವೆನು. ಅದಕ್ಕೆ ಆಧಾರವಾಗಿ ಚೈಫನ್ಯ 3ನೇ ಅಧ್ಯಾಯ 20ನೇ ವಚನ, ಆ ಕಾಲದಲ್ಲಿ ನಿಮ್ಮನ್ನ ಕರೆತರುವೆನು, ಹೌದು, ಆ ಕಾಲದಲ್ಲಿ ನಿಮ್ಮನ್ನ ಒಟ್ಟುಗೂಡಿಸುವೆನು. ನಾನು ನಿಮ್ಮ ದುರಾವಸ್ಥೆಯನ್ನು ನಿಮ್ಮ ಕಣ್ಣೆದುರಿಗೆ ತಪ್ಪಿಸುವಾಗ ನಿಮ್ಮನ್ನ ಲೋಕದ ಸಕಲ ಜನಾಂಗಗಳಲ್ಲಿ ಕೀರ್ತಿ ಸ್ತೋತ್ರಗಳಿಗೆ ಗುರಿ ಮಾಡುವೆನು. ಇದು ಯೆಹೋವನ ನುಡಿ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಾನು ನಿಮ್ಮ ದುರಾವಸ್ಥೆಯನ್ನು ತಪ್ಪಿಸಿ ಲೋಕದ ಸಕಲ ಜನಾಂಗಗಳಲ್ಲಿ ಕೀರ್ತಿ ಸ್ತೋತ್ರಗಳಿಗೆ ಗುರಿ ಮಾಡುವೆನು. ನಮ್ಮ ದೇವರು ನಮ್ಮನ್ನು ಮಾನಿಸುವ ದೇವರು, ನಮ್ಮ ತಲೆಯನ್ನು ಮೇಲೆ ಕೆತ್ತುವ ದೇವರು, ನಮ್ಮ ಜೀವಿತದಲ್ಲಿ ಬಡ್ತಿಯನ್ನು ಕೊಡುವಂಥ ದೇವರು. ಓ ಸ್ತೋತ್ರ. ನಡೆದಂಥ ಒಂದು ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. 16ನೇ ಶತಮಾನದಲ್ಲಿ ಎರಡನೆಯ ಫಿಲಿಪ್ಪನೆಂಬಂಥ ಅರಸನು, ಅವನು ಒಂದು ಕಾನೂನನ್ನು ತಂದನು. ಸತ್ಯವೇದವನ್ನು ಓದುವವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡುವಂತೆ ಆಜ್ಞಾಪಿಸಿದನು. ಅಧಿಕಾರಿಗಳು ಒಂದು ನಗರದ ಮೇಯರ್ನ ಮನೆಯನ್ನು ಪರಿಶೀಲಿಸಿದಾಗ ಅವರ ಮನೆಯಲ್ಲಿ ಒಂದು ಸತ್ಯವೇದವು ಕಂಡುಬಂತು. ಇದನ್ನು ಓದುತ್ತಿರುವವರು ಯಾರು ಎಂದು ಕೇಳಿದರು. ಒಬ್ಬರೂ ಒಪ್ಪಿಕೊಳ್ಳಲಿಲ್ಲ. ಏಕೆಂದರೆ ಒಪ್ಪಿಕೊಂಡ್ರೆ ಅವರನ್ನು ಮರಣದಂಡನೆಗೆ ವಿಧಿಸುತ್ತಾ ಇದ್ದರು, ಅವರನ್ನು ಕೊಲ್ಲುತ್ತಾ ಇದ್ದರು. ಆದರೆ ಆ ಮನೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಂಥ ಒಂದು ಸ್ತ್ರೀ, ಆ ಕೆಲಸದ ಆಕೆ ಹೇಳಿದಳು, ಈ ಸತ್ಯ ವೇದವನ್ನು ಓದುತ್ತಿರುವುದು ನಾನೇ, ಅದು ನನ್ನ ಸತ್ಯ ವೇದವೇ ಎಂಬುದಾಗಿ ಧೈರ್ಯದಿಂದ ಹೇಳಿದಳು. ಆಗ ಮೇಯರನು ಅವಳನ್ನು ಹೇಗಾದರೂ ಕಾಪಾಡಬೇಕೆಂಬಂಥ ಉದ್ದೇಶದಿಂದ, ಇಲ್ಲ ಇಲ್ಲ, ಇವಳು ಅನಕ್ಷರಸ್ಥೆ, ಇವಳಿಗೆ ಓದಲಿಕ್ಕೆ ಬರುವುದಿಲ್ಲ ಎಂಬುದಾಗಿ ಕೆಲಸದ ಆಕೆಯ ಕುರಿತಾಗಿ ಹೇಳಿದಳು. ಆದರೆ ಕೆಲಸದ ಆಕೆ ಹೇಳಿದಳು, ನಾನು ಅನಕ್ಷರಸ್ಥೆ, ಆದರೂ ಕೂಡ ನಾನು ಬೈಬಲನ್ನು ಓದಬಲ್ಲೆ, ಇದನ್ನು ನಾನು ಓದುತ್ತಾ ಇದ್ದೇನೆ ಎಂಬುದಾಗಿ ಧೈರ್ಯವಾಗಿ ಹೇಳಿದಳು. ಅವಳನ್ನು ಬಂಧಿಸಿ ನಂತರ ಉಸಿರುಗಟ್ಟಿಸಿ ಸಾಯಿಸಿದರು. ಆದರೆ ಅವಳು ಸತ್ಯ ವೇದಕ್ಕಾಗಿ ತನ್ನ ಜೀವವನ್ನೇ ಮುಡುಪಾಗಿ ಇಟ್ಟ ಮಹಿಳೆ ಎಂಬಂಥ ಒಂದು ದೊಡ್ಡ ಕೀರ್ತಿಯನ್ನು ಗಳಿಸಿದಳು.
ಪ್ರೀತಿಯುಳ್ಳ ದೇವಜನರೇ, ಸತ್ಯ ವೇದದಲ್ಲಿ ಕೂಡ ಅನೇಕ ಭಕ್ತರು ದೇವರ ಮಹಿಮೆಗಾಗಿ ನಿಂತಾಗ ದೇವರು ಅವರನ್ನು ಕೀರ್ತಿ ಸ್ತೋತ್ರಗಳಿಗೆ ಗುರಿಯಾದದ್ದನ್ನು ಓದುತ್ತೇವೆ. ಮೋರ್ದೆಕಾಯ್ ತನ್ನ ಜನರಿಗಾಗಿ ನಿಂತುಕೊಂಡನು, ಅವನ ಕೀರ್ತಿಯು ಎಲ್ಲ ಕಡೆ ಹಬ್ಬಿತು. ಅವನೊಬ್ಬ ಸತ್ಯವಂತನು ಯಥಾರ್ಥನೂ ಆಗಿದ್ದು ತನ್ನ ಕಾರ್ಯವನ್ನು ನೀತಿ ಮತ್ತು ನ್ಯಾಯಯುತವಾಗಿ ಮಾಡಿದ್ದರಿಂದ ಆ ದೇಶದಲ್ಲಿ ಹೆಚ್ಚಿಸಲ್ಪಟ್ಟನು. ಅವನ ಕೀರ್ತಿಯು 127 ದೇಶಗಳಲ್ಲಿ ಪ್ರಸಿದ್ಧವಾಯಿತೆಂಬುದಾಗಿ ಎಸ್ತರ ಪುಸ್ತಕದಲ್ಲಿ ನಾವು ಓದುತ್ತೇವೆ. ಅಂತೆಯೇ ಮೋಶೆಯು ಸಹ ಕೆಲಸ ಮಾಡಿದ. ಯೆಹೋಶುವನ ಕೀರ್ತಿಯನ್ನು ದೇವರು ಪ್ರಸ್ತಾಪಿಸಿದರು. ಮೋಶೆಯ ನಂತರ 20 ಲಕ್ಷ ಇಸ್ರಾಯೇಲ್ ಜನರನ್ನು ನಡೆಸುವಂಥ ಜವಾಬ್ದಾರಿ ಯೆಹೋಶುವನ ಮೇಲಿತ್ತು. ಅವನು ಭಯಭ್ರಾಂತನಾಗಿದ್ದ. ಆದರೂ ಕೂಡ ದೇವರು ಹೇಳಿದರು, ನಾನು ಮೋಶೆಯ ಸಂಗಡ ಹಾಗೆ ನಿನ್ನ ಸಂಗಡಲೂ ಇರುವೆನೆಂಬುದಾಗಿ. ಅವನ ಮೂಲಕ ದೇವರು ಅದ್ಭುತ ಅತಿಶಯಗಳನ್ನು ಮಾಡಿ ಅವನ ಕೀರ್ತಿ ದೇಶದಲ್ಲೆಲ್ಲ ಹಬ್ಬುವಂತೆ ದೇವರು ಮಾಡಿದರು. ಅದು ಮಾತ್ರವಲ್ಲ, ದೇವರು ಸೊಲೊಮೋನನ ಕೀರ್ತಿಯನ್ನು ಸಹ ಹಬ್ಬುವಂತೆ ಮಾಡಿದರು. ಅವನ ಜ್ಞಾನವನ್ನು ಕೇಳಿದ ಅನೇಕ ಜನರು ಬೆರಗಾದರು. ದೇವರು ಅವನಿಗೆ ಐಶ್ವರ್ಯವನ್ನು, ಜ್ಞಾನವನ್ನು ಕೊಟ್ಟರು. ಬೇರೆ ದೇಶಗಳಿಂದ ಬಂದಂಥ ರಾಜ್ಯ ಸ್ತ್ರೀಯರು ಬಂದು ಅವನ ಜ್ಞಾನವನ್ನು ಕಂಡು ಬೆರಗಾದರಂತೆ ದೇವರು ಅವನ ಕೀರ್ತಿ ಎಲ್ಲ ಕಡೆ ಹರಡುವಂತೆ ದೇವರು ಹಬ್ಬಿಸಿದರು. ಓ ಸ್ತೋತ್ರ. ಪ್ರೀತಿಯುಳ್ಳ ದೇವ ಜನರೇ, 19ನೇ ಶತಮಾನದಲ್ಲಿ ವಿಶ್ವ ಪ್ರಸಿದ್ಧ ಚಕ್ರವರ್ತಿ ನೆಪೋಲಿಯನ್ ಅವನ ಕೀರ್ತಿಯು ಪ್ರಪಂಚದ ಆದ್ಯಂತ ಹಬ್ಬಿತು. ಆದರೆ ಆ ಕೀರ್ತಿ ಕೆಲವೇ ದಿನಗಳಲ್ಲೇ ಕಳೆಗುಂದಿ ಬಿಟ್ಟಿತು. ಆದರೆ ದೇವ ಮಕ್ಕಳಾದಂಥ ನಮ್ಮ ಕೀರ್ತಿಯನ್ನು ದೇವರು ಓ ಸ್ತೋತ್ರ ಹೆಚ್ಚಿಸುವುದಾದರೆ, ಹಬ್ಬಿಸುವುದಾದರೆ ಅದನ್ನು ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಓ ಸ್ತೋತ್ರ. ದೇವರು ನಮ್ಮ ಕೀರ್ತಿ ಹಬ್ಬಿಸುವಂತೆ ದೇವರು ಮಾಡ್ತಾರೆ. ಇವತ್ತು ನಮ್ಮ ವಿರೋಧವಾಗಿ ಅನೇಕ ಜನರು, ಇವರು ಮತಾಂತರ ಮಾಡುವವರು, ಹಾಗೆ ಮಾಡುವವರು, ಹೀಗೆ ಮಾಡುವವರು ಎಂಬುದಾಗಿ ನಮ್ಮ ಕುರಿತು ಓ ಸ್ತೋತ್ರ ಕೆಟ್ಟದ್ದಾಗಿ ಹೆಸರನ್ನು ಬರುವಂತೆ ಮಾಡಬಹುದಾ? ಆದರೆ ನಮ್ಮ ದೇವರು ಕೀರ್ತಿ ಬರುವಂತೆ, ನಮ್ಮ ಕೀರ್ತಿ ಸ್ತೋತ್ರಗಳಿಗೆ ಒಳಗಾಗುವಂತೆ ನಮ್ಮ ಜೀವಿತವನ್ನು ದೇವರು ಬ್ಲೆಸ್ ಮಾಡುವಂಥವರಾಗಿದ್ದಾರೆ. ಹಾಲೆಲೂಯ. ಆಗಿರೋದಾದರೆ ಈ vagdana ವನ್ನು ನಂಬೋಣ. ನಮ್ಮ ದೇವರು ಕೀರ್ತಿ ಸ್ತೋತ್ರಗಳಿಗೆ ನಮಗೆ ಗುರಿ ಮಾಡುತ್ತಾರೆ, ಅವಮಾನಕ್ಕೆ ಅಲ್ಲ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿನ್ನ ನಾಮದ ಮಹಿಮೆಗಾಗಿ, ಓ ಸ್ತೋತ್ರ, ನಿನ್ನ ನಾಮದ ಮಹತ್ವಗಾಗಿ ಯಾರು ನಿಂತುಕೊಳ್ಳುತ್ತಾರೋ ಅವರೆಲ್ಲರನ್ನ ನೀನು ಮಾನಿಸುವ ದೇವರ, ಅವರನ್ನು ಘನಪಡಿಸುವ ದೇವರು. ಯೇಸುವಿನ ನಾಮದಲ್ಲಿ ಅಪ್ಪ ಕರ್ತನೇ, ನಿನ್ನ ನಾಮದ ನಿಮಿತ್ತ ಅವಮಾನಕ್ಕೆ ಒಳಗಾದಂಥ ರಕ್ತ ಸಾಕ್ಷಿಯಾದಂಥ ಜನರನ್ನು ಕೂಡ ನೀನು ಕೀರ್ತಿ ಸ್ತೋತ್ರಗಳಿಗೆ ಅಪ್ಪ, ಅವರ ನಾಮ ದೇವರೇ ಸ್ತೋತ್ರ ಕೀರ್ತಿ ಸ್ತೋತ್ರಗಳಿಗೆ ಉಂಟಾಗುವಂತೆ ನೀವು ಉಪಯೋಗಿಸಿಕೊಂಡಿದ್ದೀರಾ ಅಪ್ಪ. ಈ ಸಮಯದಲ್ಲಿ ಕೂಡ ಜೀವನದಲ್ಲಿ ನೊಂದು ಬೆಂದು ದೇವರೇ ಅವಮಾನಕ್ಕೆ ಒಳಪಟ್ಟು ದೇವರೇ ಯಾರೆಲ್ಲ ಇದ್ದಾರೋ ಅವರ ಜೀವನದಲ್ಲಿ ಕೀರ್ತಿ ಸ್ತೋತ್ರಗಳು ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತೇವೆ. ತಲೆ ತಗ್ಗಿದ ಸ್ಥಳದಲ್ಲಿ ನಿನ್ನ ಜನರನ್ನು ಮಾನಿಸಿ ನಡೆಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಪ್ರೀತಿಯುಳ್ಳ ದೇವಜನರೇ, ಅವಮಾನಕ್ಕೆ ನಿಂದೆಗೆ ಒಳಗಾಗಿರುವಂಥ ನಿಮ್ಮ ಜೀವಿತದಲ್ಲಿ ದೇವರು ಕೀರ್ತಿ ಸ್ತೋತ್ರಗಳಿಗೆ ಗುರಿ ಮಾಡುತ್ತಾರೆ. ದೇವರನ್ನ ನಂಬರಿ, ಸಂಗತಿಗಳನ್ನು ದೇವರು ಬದಲಾಯಿಸ್ತಾರೆ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.